Hi, hello, welcome back to my another vlog, dear friends. ನಾನಿವತ್ತು who is he ಮತ್ತು ಶಿ ಬಗ್ಗೆ ತಿಳಿಸ್ತಾ ಇದ್ದೀನಿ. HE ಹಿ ಅಂದರೆ ಅವನು, ಶಿ ಅಂತ ಹೇಳಿದ್ರೆ ಅವಳು, SHE ಅಂತ ಹೇಳಿದರೆ ಅವಳು. ಸೊ ಹಾಗಾದರೆ ಬನ್ನಿ ನೋಡೋಣ. Who is he? So he is a doctor. So picture ನೋಡಿ ಫ್ರೆಂಡ್ಸ್ ನೀವು. Who is he? He is a doctor. So ಪಿಕ್ಚರನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ. ಸೊ ನೋಡಿ ನೀವು, ನಿಧಾನಕ್ಕೆ ನಾನು ತೋರಿಸ್ತಾ ಇದ್ದೀನಿ. Okay, doctor. So next ಬಂದು, who is she? She ಅಂತ ಹೇಳಿದ್ರೆ ಅವಳು, ಯಾರು ಅವಳು ಅಂತ. So she is a teacher. ನೋಡಿ, she is a teacher. ಅಲ್ಲೇ ಪಿಕ್ಚರು ಕೂಡ ಇದೆ ಇದು, ಓಕೆನಾ? ಸೊ ಚಿಕ್ಕ ಮಕ್ಕಳಿಗೆ ಇದು ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್. ನೀವು ಹಿ ಮತ್ತು ಶಿ ಬಗ್ಗೆ ಎರಡನ್ನು ನೀವು ಹೇಳ್ಕೊಡಿ. ಹಿ ಅಂದರೆ ಅವನು, ಶಿ ಅಂದರೆ ಅವಳು. So next, who is he? He is a policeman. So ನೋಡಿ, HE he IS is a policeman, POLISCEMAN, policeman. She, who is she? She is a nurse. So next, who is she? So next, who is she? She is a dancer. Dancer ನೋಡಿ, ಪಿಕ್ಚರ್ ಇದೆ. ಸೊ ಮಕ್ಕಳಿಗೆ ಇದು ಪಿಕ್ಚರನ್ನು ತೋರಿಸಿ ಹೇಳಿದ್ರೆ ಬೇಗ ಅವರು ತಲೆಗೆ ಹೋಗುತ್ತೆ. So next one, who is he? Who is he? He is a postman. ಇವ್ರು ಯಾರು ಅಂತ ಹೇಳಿದ್ರೆ ಇವರು ಪೋಸ್ಟ್ ಮ್ಯಾನ್. ಓಕೆನಾ ಫ್ರೆಂಡ್ಸ್? ನೋಡಿ, ಸೊ ಪಿಕ್ಚರು ಕೂಡ ಸಮೇತ ಕೊಟ್ಟಿದ್ದಾರೆ. So LKG, UKG, first standard ಮಕ್ಕಳಿಗೆ ಇದು ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್. ಒಂದು ಸಲ ಹೇಳ್ಕೊಡಿ, ಓಕೆನಾ? So he, who is he ಮತ್ತು ಶಿ. ನೋಡಿ, ಹೀನಲ್ಲಿ ಯಾರ್ಯಾರು ಬರ್ತಾರೆ ಅಂತ ಹೇಳಿದ್ರೆ, so he is a doctor. So doctor ಬಂದಿದ್ದಾರೆ. ಸೊ ನೆಕ್ಸ್ಟ್ ಒನ್ ಯಾರು ಬರ್ತಾರೆ ಅಂತ ಹೇಳಿದ್ರೆ ಈನಲ್ಲಿ, ಸೊ who is he? ಈನಲ್ಲಿ ಅವನು, ಅದರಲ್ಲಿ policeman. Who is he? He is a policeman ಅಂತ ಬರ್ತಾರೆ. ಸೊ ನೋಡಿ, ಇದು ಶೀನಲ್ಲಿ ಬಂದಿರೋದು. ಸೊ ನೆಕ್ಸ್ಟು ನಾನು ಸ್ವಲ್ಪ ಝೂಮ್ ಮಾಡಿದೆ. Who is Sheena? She is a dancer. So ನೋಡಿ, ಹೀನಲ್ಲಿ ಡಾಕ್ಟರ್ ಬರ್ತಾರೆ, ಪೊಲೀಸ್ ಮ್ಯಾನ್ ಬರ್ತಾರೆ. So next one, post man. ಇವರು ಹಿ, ಹಿ ಅಂದರೆ ಅವನು, ಶಿ ಅಂದರೆ ಅವಳು. ಸೊ ಇದನ್ನು ಮಕ್ಕಳಿಗೆ ನೀವು ಬಿಡಿಸಿ ಹೇಳ್ಕೊಡ್ಬೇಕಾಗುತ್ತೆ, ಓಕೆನಾ? ನೋಡಿ, ಪಿಕ್ಚರ್ ಸಮೇತ ತೋರಿಸಿದ್ದಾರೆ. So next she. She is a teacher, she is a nurse, she is a dancer. Okay friends, ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for the watching, dear friends. ನಾನಿವತ್ತು ಶಿ ಮತ್ತು ಹಿ, ಹಿ ಮತ್ತು ಶಿ ಬಗ್ಗೆ ತಿಳಿಸಿದ್ದೇನೆ. ಸೊ ನೆಕ್ಸ್ಟ್ ಅನದರ್ ವ್ಲಾಗಲ್ಲಿ ನಾನು ಸಿಗ್ತೇನೆ. Thank you.